Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ನಿನ್ನೆ ಪ್ರಕಟವಾದ ಎಸ್ ಎಸ್ ಎಲ್ ಸಿ ಫಲಿತಾಂಶ ರಾಜ್ಯಕ್ಕೆ ಮೊದಲ ರ್ಯಾಂಕ್ ಪಡೆದ ಬೆಳಗಾವಿ ಜಿಲ್ಲೆಗೆ ಹೆಮ್ಮೆಯ ವಿಷಯ. ಬೈಲಹೊಂಗಲ ತಾಲೂಕಿನ ಸೌಲಭ್ಯಗಳ ಕೊರತೆ ಮಧ್ಯೆಯೂ ಶ್ರದ್ಧೆಯಿಂದ ಓದುವ ಮೂಲಕ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿನಿ ರೂಪಾ ಚನ್ನಗೌಡ ಪಾಟೀಲ್ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿರುವುದು ಬೆಳಗಾವಿ ಜಿಲ್ಲೆಗೆ ಹೆಮ್ಮೆಯ ವಿಷಯ ಎಂದು ಹುಕ್ಕೇರಿಯ ಶಟಸ್ಥಳ ಬ್ರಹ್ಮಿ ಶ್ರೀ ಶ್ರೀ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಹುಕ್ಕೇರಿ ಇವರು ಇಂದು ಹೇಳಿದರು. ಅವರು ಬೈಲಹೊಂಗಲ ತಾಲೂಕಿನ ದೇವಲಾಪುರ ಗ್ರಾಮದ ವಿದ್ಯಾರ್ಥಿನಿ ಮನೆಗೆ ಶುಕ್ರವಾರ ಭೇಟಿ ನೀಡಿ ಆ ರೂಪಾ ಚನ್ನಗೌಡ ಪಾಟೀಲ್ ಈತಳಿಗೆ ಸನ್ಮಾನಿಸಿ ಮಾತನಾಡಿ, ಅವರು ಬೆಳಗಾವಿ ಜಿಲ್ಲೆಗೆ ಪ್ರಥಮ ರ್ಯಾಂಕ್ ಲಭಿಸಿ ವರ್ಷಗಳಾಗಿತ್ತು. ಆ ಶ್ರೇಯಸ್ಸು ರೂಪಾ ಚನ್ನಗೌಡ ಪಾಟೀಲ್ ಮರಳಿ ತಂದುಕೊಟ್ಟಿದ್ದಾಳೆ. ಆತಳಿಗೆ ಮತ್ತು ಆತಳ ಸಾಧನೆಗೆ ನಿರಂತರವಾಗಿ ಮುಂದುವರಿಯಲಿ ಎಂದು ಶುಭ ಹಾರೈಸಿದರು, ಸನ್ಮಾನಿಸಿ ಆಶೀರ್ವದಿಸಿದರು. TEJ PRABHU NEWS, Devalapur.
ಇವತ್ತು ಬಹಳ ನಮಗೆ ಸಂತೋಷ ಆಗ್ತಾ ಇದೆ. ಯಾಕಂತಂದ್ರೆ ನಮ್ಮ ಜಿಲ್ಲೆಯ ಸುಪುತ್ರಿ ರೂಪಾ ಚನಗೌಡ ಪಾಟೀಲ್, ಅದು ನಮ್ಮ ಕನ್ನಡ ಶಾಲೆಯಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿನಿ, ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸುವುದರ ಮುಖಾಂತರ ಇಡೀ ರಾಜ್ಯಕ್ಕೇನೆ ನಮ್ಮ ಜಿಲ್ಲೆಯನ್ನ ಪರಿಚಯಿಸುವಂತ ಅಪರೂಪದ ಕೆಲಸ ರೂಪಾ ಪಾಟೀಲ್ ಮಾಡಿದಾಳೆ. ಬಹಳಷ್ಟು ಸಂತೋಷ ಆಗ್ತಾ ಇದೆ. ಭಗವಂತ ಅವಳು ಒಳ್ಳೇದ್ ಮಾಡ್ಲಿ, ಇನ್ನೂ ಅವಳು ಉನ್ನತ ವ್ಯಾಸಂಗ ಮಾಡಿ ಒಳ್ಳೆಯ ಹುದ್ದೆಯನ್ನ ಅಲಂಕರಿಸಲಿ, ಮುಂದಕ್ಕೆ ಡಿ ಸಿ ಎಸ್ ಪಿ ಆಗುವಂತ ಒಂದು ಅವಕಾಶ ಭಗವಂತ ಅವಳಿಗೆ ನೀಡ್ಲಿ ಅಂತ ಹೇಳಿ ಶುಭವನ್ನ ಹಾರೈಸ್ತೇವೆ. ಇನ್ನೊಂದೆರಡು ಮಾತು ಮಾತಾಡ, ಮುಂದೆ ಏನ್ ಮಾತಾಡಕತ್ತಾರೆಲ್ಲ.
ಮಾತಾಡ. ನಿನ್ನ ಹೆಸರು ಅದನ್ನ ಹೇಳ.
ನನ್ನ ಹೆಸರು ರೂಪಾ ಚನ್ನಗೌಡ ಪಾಟೀಲ್, ಸರ್ಕಾರಿ ಪ್ರೌಢಶಾಲೆ Devalapura. Six twenty five six twenty five ಮಾಡೋದಕ್ಕೆ ಭಾಳ ಖುಷಿ ಆಗ್ಲಿಕತ್ತೈತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲ ಶಿಕ್ಷಕ ವೃಂದಕ್ಕೂ ಹಾಗೂ ಗ್ರಾಮಸ್ಥರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿ.
ಅಜ್ಜಾರ.